ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ, ಬೆಳಗಿನ ಶುಭೋದಯ. ಇವತ್ತು ಮೂರನೇ ದಿನ ಕ್ಯಾಂಪ್ನಲ್ಲಿ ಬೆಳಗಿನ ಜಾವ ಅದ್ಭುತ ಸುಂದರ ಕ್ಷಣಗಳು. ಒಂದು ಬೆಳಗಿನ ಜಾವ ಸನ್ರೈಸ್ ಆಗುವಂಥ ಟೈಮ್ನಲ್ಲಿ ಆನೆಗಳನ್ನು ನೋಡುವುದು ಒಂದು ರೀತಿಯಲ್ಲಿ ಚಂದ. ಸೊ ಯಾರು ಕೂಡ ಜನ ಇರೋಲ್ಲ, ಆರಾಮಾಗಿ ಬಂದು ಆನೆನ ನೋಡ್ಬೋದು. ಸೊ ಸಖತ್ತಾಗಿರುತ್ತೆ. ಸೊ ಆ ಒಂದು ಟೈಮ್ನಲ್ಲಿ ತೆಗೆದಿರುವಂಥ ವಿಡಿಯೋ ಇವತ್ತಿನ ಒಂದು ಬೆಳಗಿನ ಜಾವ. ಸದ್ಯಕ್ಕೆ ಇನ್ನು ಅಭಿಮನ್ಯು ಎಂಟ್ರಿ ಕೊಟ್ಟಿಲ್ಲ. ಅಭಿಮನ್ಯು ಮತ್ತು ಭೀಮ ಬರುವಿಕೆಗಾಗಿ ಎಲ್ಲರೂ ಕೂಡ ಕಾಯ್ತಿರೋದು. ಆ ಬಳಿಕ ಕಾರ್ಯಾಚರಣೆಯನ್ನು ಶುರು ಮಾಡ್ತಾರೆ. ಸೊ ಇಲ್ಲಿ ಎರಡು ಆನೆಗಳು ಕಾಣಿಸ್ತಾ ಇದೆ. ಸೊ ಹರ್ಷ ಅಂತ, ಆ ಕಡೆ ಇರುವುದು ಸುಗ್ರೀವ ಅಂತ. ಸೊ ಅದ್ಭುತವಾದಂಥ ಆನೆಗಳು ಇವೆರಡೂ ಕೂಡ ಚೆನ್ನಾಗಿದೆ. ಅದ್ಭುತವಾದಂಥ ದೈತ್ಯ ಸಖತ್ತಾಗಿ ಒಂದು ರೆಸ್ಟ್ ದಿನವನ್ನು ಅನುಭವಿಸ್ತಾ ಇದೆ. ಸೊ ಹೌದು, ಇವತ್ತಿಗೆ ಮೂರನೇ ದಿನ ಆನೆಗಳು ಬಂದು ಇವತ್ತಿಗೆ ಮೂರನೇ ದಿನ ಆಗಿದೆ. ಸೊ ಇವತ್ತು ಮೂರನೇ ದಿನ ಬೆಳಗಿನ ಜಾವ ತೆಗೆದಿರುವಂತಹ ವಿಡಿಯೋ. ಆರಾಮಾಗಿ ಒಂದು ಸಮಯವನ್ನು ಕಳೀತಾರೆ. ಜೊತೆಗೆ ಮಾವುತರು ಕೂಡ ಸದ್ಯಕ್ಕೆ ರೆಸ್ಟ್ನಲ್ಲಿದ್ದಾರೆ. ನಾಳೆ ಅಥವಾ ನಾಳಿದ್ದು ಕಾರ್ಯಾಚರಣೆ ಮಾಡುವಂತಹ ಪ್ಲ್ಯಾನ್ನಲ್ಲಿದ್ದಾರೆ. ಸದ್ಯಕ್ಕೆ ಇನ್ನು ಅಭಿಮನ್ಯು ಬರಬೇಕು, ನಂತರ ಪ್ಲಾನಿಂಗ್, ಪ್ರಿಪರೇಷನ್, ಮೀಟಿಂಗ್ ಎಲ್ಲವೂ ಕೂಡ ನಡೆಯುತ್ತೆ. ಸೊ ಅರ್ಜುನ ಬಲಿ ಪಡೆದಂಥ ಒಂದು ಕಾಡಾನೆಯನ್ನು ಕೂಡ ಹಿಡಿಯುತ್ತಾರೆ. ಸೊ ಅದಕ್ಕೆ ಸ್ವಲ್ಪ ಅವಕಾಶಗಳು ಬೇಕು, ಅಂದರೆ ಪ್ಲಾನಿಂಗ್ ಪ್ರಿಪ್ರೇಷನ್ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಅದಕ್ಕೂ ಮುಂಚೆ ಬೇರೆ ಕಾಡಾನೆ ಪುಂಡಾನೆಗಳನ್ನು ಹಿಡಿತಾರೆ. ಅರ್ಜುನ ಬಲಿ ಪಡೆದಂಥ ಒಂದು ಕಾಡಾನೆ ಇದೆಯಲ್ಲ, ಅದು ಇಲ್ಲೇ ಸುತ್ತಮುತ್ತಲೂ ಕೂಡ ಓಡಾಡ್ತಿದೆಯಂತೆ. ಅದನ್ನು ಟ್ರ್ಯಾಕ್ ಮಾಡಿದಂತೆ ಮಾಡಿದಾರಂತೆ. ಆ ಆನೆನೂ ಕೂಡ ಹಿಡಿಯುವಂಥ ಒಂದು ಪ್ಲ್ಯಾನ್ ಒಂದು ನಿಟ್ಟಿನಲ್ಲಿಯೂ ಕೂಡ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ. ಸದ್ಯಕ್ಕೆ ಈ ಒಂದು ಆನೆಗಳು ಹದಿನೈದು ದಿನಗಳ ಕಾಲ ಇಲ್ಲೇ ಇರುತ್ತೆ, ಈ ಒಂದು ಕ್ಯಾಂಪ್ನಲ್ಲೇ ಇರುತ್ತೆ. ಪ್ರವಾಸಿಗರಂತೂ ತುಂಬ ಜನ ಬಂದು ನೋಡ್ಕೊಂಡು ಹೋಗ್ತಿರ್ತಾರೆ. ಇದು ಬೆಳಗಿನ ಜಾವ, ಇನ್ನೇನು ಸನ್ರೈಸ್ ಕೂಡ ಆಗ್ತಾ ಇದೆ. ಸರಿಸುಮಾರು ಒಂದು ಆರು ಗಂಟೆಗೆ ತೆಗೆದಿರುವಂಥ ವಿಡಿಯೋ, ಆರು ಆರೂವರೆಗೆ. ಅದ್ಭುತವಾದಂಥ ಕ್ಷಣಗಳು ಅಂತಲೇ ಹೇಳ್ಬೋದು. ಚೆನ್ನಾಗಿಯೂ ಕೂಡ ಆನೆಗಳು ವಿಶ್ರಾಂತಿ ದಿನವನ್ನು ಎಂಜಾಯ್ ಮಾಡ್ತಾ ಇದೆ. ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ. ಹರ್ಷ ಮತ್ತು ಸುಗ್ರೀವ.